ಬಂದೂಕಿನ ಭಯವಿಲ್ಲ, ಹಸಿವಿನ ಛಾಯೆ ಮಾತ್ರ. ಇದು ನಮ್ಮ ನಾಳೆಗಳು ಮತ್ತೀ ಜಗತ್ತಿನ ಇಂದು. ಎಲ್ಲಿ ಜಮೀನಿನಲ್ಲಿ ಕಷ್ಟದಿಂದ ಬೆಳೆಯುತ್ತದೆ ಕಾಡು.
My name is ranveer ching.
ಹೋಗಿ ಬಾಸ್ಗೆ ಹೇಳು, ಪಣಂಬೂರ್ ಇರ್ಲಿ ಅಥವಾ ಬೀಜಿಂಗ್, ಒಬ್ಬನೇ ಕಿಂಗ್ ರಣವೀರ್ ಚಿಂಗ್. ಕರುಣಾಳು ಸಾಹೇಬ್ರೆ, ದಯಾಳು ತಂದೆಯವರೇ, ಅಣ್ಣವರೇ ಮತ್ತು ಪೆಹಲ್ವಾನ್ರೇ.
Ching Chong original from Hindi Chini ಅಣ್ಣ ತಮ್ಮ ಜೇಬ್ ಫುಲ್ಲು ಜೇಬ್ ಫುಲ್ಲು ಜೇಬ್ ಫುಲ್ಲು ಶೇಜ್ವಾನಿ ಬಾಯಲ್ ನೀರು ತಿನ್ನೋಣ ಕುಡಿಯೋಣ ಕುಡಿಯೋಣ ಬಾಳೋಣ ತಿನ್ನೋಣ ಕುಡಿಯೋಣ.
ಅರೆ ಸಂಜೆ ಸಂಜೆಯಾಗಿದೆ, ತುಂಬಾ ತುಂಬಾ ಸೇಜ್ವಾನಿಯಾಗಿದೆ.
ದೇಸಿ ದೇಸಿ ಅಂತ ಹೇಳಿ ಚೈನೀಸ್ ತಿನ್ನಿಸ್ತಿದ್ದೀರಾ?
ಏನ್ ಮಾಡ್ಲಿ ಮೇಡಮ್, ಪ್ರಾಬ್ಲಮ್ ಇದೆ. ಹಿಂದೂಸ್ತಾನಿಯರ ಮನ ಗೆಲ್ಲಲು ಚೈನೀಸ್ ಕೂಡ ದೇಸಿ ಇರ್ಬೇಕು. ಅದು ಅಂತಾರಲ್ಲ, ಮನಸ್ಸಿನ ರಸ್ತೆ ಹೊಟ್ಟೆಯಿಂದ ಹಾದು ಹೋಗುತ್ತೆ ಅಂತ. ನಿನ್ ಮನಸ್ಸಿನವರೆಗೆ ತಲುಪಲು ಏನ್ ತಿನ್ನಿಸ್ಬೇಕು?
ನನ್ನ ಮನಸ್ಸಿನವರೆಗೆ ತಲುಪಲು ಈ ಮನಸ್ಸಿಗೆ ಯೋಗಿ ಇರುವುದು ಅಗತ್ಯ.
ಓ, ಅಂದ್ರೆ ನಾನು ಕರೆಕ್ಟ್ ಯೋಚಿಸಿದ್ದೆ.
ಏನು?
ಅಂದ್ರೆ ನಿನ್ಗೆ ಮಂಚೋವಲ್ಲ ಬೇಕು.
<laughs>
ಪಿಂಗ್ ಪಾಂಗ್ ಪೇಟೆಯ ಚಿಂಗದಾದಾನ, ಹುಚ್ಚುಚ್ಚು ಕನಸಿನ ಸರದಾರನ, ಹೋಗಿ ಸ್ವರ್ಗಕ್ಕೆ ಶರಾಬು ತನ್ನಿ ಮತ್ತು ಹೀರೋಕೆ ಕಾದಿರುವೇನ. ಸ್ವಲ್ಪ ಮುಟ್ಸಿ ಬಿಸಿ ಲೋಟ ಫುಲ್ ಮಾಡಿಸಿ ದಾಹನ ತೀರಿಸ್ಬಿಡಿ. ಸಂಜೆ ಮಾದಕ ಚಂದ್ರಮೋಹಕ ಇನ್ನೇನ್ ಮಜಾ ಬೇಕಿದೆ. ಅರೆ ಕುಲುಕಾಡು ಬಾರೋ ಓ ಡಾರ್ಲಿಂಗ್, ಕುಲುಕಾಡು ಬಾರೋ ಓ ಡಾರ್ಲಿಂಗ್, ನನ್ನ ಹೆಸರು ಏ ಉದ್ಗರಿಸು, ಅರೆ ಚಪ್ಪರಿಸು. My name is Ranveer Ching. ಅರೆ my name is Ranveer Ching.
ನಿನ್ನ ಈ ಆಹ್ವಾನಕ್ಕೆ ತಕ್ಕ ಉತ್ತರ ನೀಡ್ತೇನೆ. ಉತ್ತರ ಕೊಟ್ಟು ನಿನ್ನ ಮುಖ ಜಜ್ಜಿ ಬಿಡ್ತೇನೆ. ನಾನ್ ಯಾರಂತ ನಿನ್ ಗೊತ್ತಿಲ್ಲ. ನಾನು ಚೂ ಚೂ.
ಸರಿ, ನಾನಲ್ಲಿ ಹೇಳ್ದೆ ನೀನು ಚೂ ಅಲ್ಲ ಅಂತ. ನೀನ್ ತುಂಬಾ ದೊಡ್ಡ ಚೂ, ನಿನ್ ಎಲ್ರಿಗಿಂತ ದೊಡ್ಡ ಚೂ, ಇಂಟರ್ನ್ಯಾಷನಲ್ ಚೂ. ನಿನ್ ಕಾಲ್ ಹಿಡ್ಬೇಕು, ನಿನ್ ಹೆಸರಿನ ಚೂ ಮಂತ್ರ ಇರ್ಬೇಕು. ಚೂ ಮಂತ್ರ, ನನ್ನ ಮನಸ್ಸನ್ನು ನೀ ತಟ್ಟಿ ಮಾಡ್ದೆ ನೀ ಒನ್ ಟು ಚು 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 ಟು ಟು ಚು ಚು ಚು.
ಏ, ಹಿಡೀರಿ ಇವನನ್ನ, ಹೋಗ್ರೋ.
ಅರೆ my name is Ranveer Ching. ಅರೆ ಕುಲ್ಕಾಡು ಬಾರೋ ಓ ಡಾರ್ಲಿಂಗ್, ನನ್ನ ಹೆಸರು ಏ ಉದ್ಗರಿಸು, ಅರೆ ಚಪ್ಪರಿಸು. My name is Ranveer Ching.
ಏನ್ ತಿಂತೀಯೋ?
desi chinese ನಮ್ಮ ಚೈನೀಸ್, ಯಾಕಂದ್ರೆ Ching is king.
I love desi Chinese. ಇವೆಲ್ಲ ಎಲ್ಲಿಂದ ಕಲ್ತೀಯಾ?
ನನ್ನ ಮಮ್ಮಿಯಿಂದ.
ಹಾ?
ಭೇಟಿ ಆಗ್ತೀಯಾ? ಪಣಂಬೂರ್ ಇರ್ಲಿ ಅಥವಾ ಬೀಜಿಂಗ್, ಒರಿಜಿನಲ್ ಚಿಂಗ್ maa ching.